ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನನ್ನ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನಾನು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಿಮಗೆ ವಿಷಯಗಳು ಗೊತ್ತಾಗತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ಫ್ರೀ ಇರೋ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಹೊಸ ಅಪ್ಡೇಟ್ಸ್ ಬರಲಿ ಅಥವಾ ಯಾವುದೇ ಒಂದು ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳ ಬಗ್ಗೆ ಆಗಲಿ, ಪ್ರತಿಯೊಂದನ್ನು ಕೂಡ ನಾನು ನನ್ನ ಚಾನಲಲ್ಲಿ ವೀಡಿಯೋಸ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ನನ್ನ ಚಾನಲ್ ಮುಖಾಂತರ ನಿಮಗೆ ಯೂಸ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಸೊ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ಇವತ್ತಿನ ವಿಡಿಯೋ ಬಂದು ಈಗಾಗಲೇ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮೆ ಆಗಿದೆ. ಈಗ ನೆಕ್ಸ್ಟ್ ಕ್ವಶನ್ ಇರೋದೇ ಇಪ್ಪತ್ತೈದನೇ ಕಂತಿನ ಹಣ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ವೇಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಯಾವ ನಿಮಗೂ ಕೂಡ ಗೊತ್ತು, ಬೇ ಅಷ್ಟು ಬೇಗ ಎಲ್ರಿಗೂ ಹಾಕಲ್ಲ, ಸಾಕಷ್ಟು ನಿಧಾನ ಆಗುತ್ತೆ. ಒಂದು ವೀಕಲ್ಲೇ ಹಾಕ್ತೀವಿ ಅಂತ ಹೇಳಿದರು, ಆಮೇಲೆ ಈ ಡಿಸೆಂಬರ್ ಎಂಡೊಳಗೆ ಹಾಕ್ತೀವಿ ಅಂತ ಹೇಳಿದರು. ಬಟ್ ಸಾಕು, ಇನ್ನೂ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇದೆ. ಸೊ ವರಿ ಬೇಡ, ಖಂಡಿತವಾಗ್ಲೂ ಹಣ ಜಮೆ ಮಾಡೇ ಮಾಡ್ತಾರೆ. ಅಕಸ್ಮಾತ್ ನಿಮ್ಗೆ ಇವಾಗ ಬಂದಿಲ್ಲ ಅಂದರೆ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಬಂದಿದೆ. ಬಟ್ ಇದು ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಇಲ್ಲ. ನಮಗೆ ಬಂದ ಮಾಹಿತಿ ಪ್ರಕಾರ ಇಪ್ಪತ್ತೈದನೇ ಕಂತಿನ ಹಣ ಜನವರಿ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಿಗೆ ಜಮೆ ಆಗುವಂತಹ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ಇಪ್ಪತ್ತೈದನೇ ಕಂತಿನ ಹಣ ಜಮೆ ಆದಾಗ ನಿಮಗೆ ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೈದನೇ ಕಂತಿನ ಹಣ ಬರುತ್ತೆ. ನಿಮ್ಮಿಂದ ಏನೂ ಕೂಡ ತೊಂದರೆ ಆಗಿರಲ್ಲ, ಅವರ ಟೆಕ್ನಿಕಲ್ ಇಶ್ಯೂಸಿಂದ ನಿಮಗೆ ಕೆಲವೊಬ್ಬರಿಗೆ ಹಣ ಜಮೆ ಆಗೋಕ್ಕಾಗಿರಲ್ಲ ಅಷ್ಟೇ. ಯಾಕಂದರೆ ಇದು ಸಾಕಷ್ಟು ಬಾರಿ ಇದು ನಡೆದಿದೆ. ತುಂಬ ಸತಿ ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೇಳಿದಾಗ ಅವ್ರು ಹೇಳಿರೋದು ಅದೇ, ಟೆಕ್ನಿಕಲ್ ಇಶ್ಯೂಯಿಂದ ಜಮೆ ಮಾಡೋಕ್ಕಾಗಿಲ್ಲ ಅಂತ. ಅಕಸ್ಮಾತ್ ನಿಮ್ಮದು ಇ ಕೆ ವೈ ಸಿ ಆಗಿದೆ, ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದೀರಾ ಬ್ಯಾಂಕ್ ಅಕೌಂಟ್ಗೆ, ರೇಷನ್ ಕಾರ್ಡು ಆ್ಯಕ್ಟಿವ್ ಇದೆ, ಪ್ರತಿಯೊಂದು ಕೂಡ ಕರೆಕ್ಟಾಗಿದೆ ಅಂದರೆ ನೀವೇನು ಯೋಚನೆ ಮಾಡೋ ಅಗತ್ಯ ಇಲ್ಲ. ಖಂಡಿತ ನಿಮಗೆ ಅಕಸ್ಮಾತ್ ಇಪ್ಪತ್ನಾಲ್ಕು ಬಂದಿಲ್ಲ ಅಂದರೆ ಇಪ್ಪತ್ತೈದನೇ ಕಂತಿನ ಹಣ ಬಂದಾಗ ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೈದನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ. ಅಂದರೆ ಈ ಕಳೆದ ಒಂದು ಎರಡು ಮೂರು ಕಂತುಗಳಿಂದ ಅದೇ ಥರ ಆಗ್ತಿದೆ. ಅಕಸ್ಮಾತ್ ಹಿಂದಿನ ಕಂತು ಬಂದಿಲ್ಲ ಅಂದರೆ ಅದನ್ನು ಸೇರಿಸಿ ಒಟ್ಟಿಗೆ ನಾಲ್ಕು ಸಾವಿರ ಹಾಕ್ತಿದ್ದಾರೆ. ಸೊ ಈ ಸತಿನೂ ಅದೇ ಥರ ಆಗುತ್ತೆ. ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಬಂದೇ ಬರುತ್ತೆ. ಹಾಗೆ ನಿಮಗೆ ನಾನು ಇತ್ತೀಚೆಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ನಿಮಗೆ ಅಕಸ್ಮಾತ್ ನಿಮ್ಮದು ಮೂರ್ನಾಲ್ಕು ಕಂತಿನ ಹಣ ಬಂದಿಲ್ಲ ಅಂತಂದರೆ ನಿಮಗೆ ಒಂದು ಸಹಾಯವಾಣಿ ನಂಬರ್ನ ಕೊಟ್ಟಿದ್ದಾರೆ. ಸೊ ನೀವು ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಡೀಟೇಲ್ಸ್ ಅಂದರೆ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಪ್ಲೈ ಮಾಡಿದಾಗ ನಂಬ ಅಕ್ನಾಲೆಜ್ಮೆಂಟ್ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಡೀಟೇಲ್ಸ್ನ ತಗೊಂಡು ಯಾವ ರೀಸನಿಂದ ಬರ್ತಾ ಇಲ್ಲ, ಆ ಸರ್ಕಾರದ ಕಡೆಯಿಂದ ಏನಾದರೂ ಟೆಕ್ನಿಕಲ್ ಇಶ್ಯೂಯಿಂದ ಹಣ ಬರ್ತಾ ಇಲ್ವಾ ಅಥವಾ ನಿಮ್ಮಿಂದ ಏನಾದರೂ ಲಿಂಕ್ಗಳಾಗಿರಲ್ವಾ, ಇ ಕೆ ವೈ ಸಿ ಆಗಿರಲ್ವಾ, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ಸರಿ ಸಾಲ್ವ್ ಮಾಡಿಕೊಡ್ತಾರೆ ಅಂತ ಸಹಾಯವಾಣಿ ನಂಬರ್ನ ಕೂಡ ನಾನು ನಿಮಗೆ ಆ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಕಸ್ಮಾತ್ ನೋಡಿಲ್ಲ, ನಿಮಗೆ ಕಂಟಿನ್ಯೂಸ್ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂದರೆ ಆ ವಿಡಿಯೋನ ಚೆಕ್ ಮಾಡಿ ಆ ನಂಬರ್ಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಖಂಡಿತ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತಾರೆ. ಬಂದಿಲ್ಲ ಬಂದಿಲ್ಲ ಅಂದ್ಕೊಂಡು ನೀವು ನಿಮ್ಮ ಟೈಮ್ನ ವೇಸ್ಟ್ ಮಾಡಬೇಡಿ. ತುಂಬ ಅಂದರೆ ಒಂದು ಮೂರ್ನಾಲ್ಕು ಕಂತಿಂದ ಕಂಟಿನ್ಯೂಸ್ ಬಂದಿಲ್ಲ ಅಂತಂದರೆ ನೀವು ಖಂಡಿತ ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಾಬ್ಲಮ್ನ ಏನಾಗಿದೆ ಏನು ಅಂತ ತಿಳ್ಕೊಬೋದು. ಇಲ್ಲ ಎಲ್ಲ ಬಂದಿದೆ, ಇಪ್ಪತ್ನಾಲ್ಕು ಒಂದು ಬಂದಿಲ್ಲ ಅಂದರೆ ನೀವು ಏನು ಕಾಲ್ ಮಾಡೋ ಅಗತ್ಯ ಇರಲ್ಲ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಹಾಗೆ ಇಪ್ಪತ್ತೈದನೇ ಕಂತಿನ ಹಣನೂ ಕೂಡ ಅಷ್ಟೇ, ಈ ಸೆಕೆಂಡ್ ಅಥವಾ ಥರ್ಡ್ ವೀಕಲ್ಲಿ ಜಮೆ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ಇದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಗೆಸ್ ಅಷ್ಟೇ. ಇಪ್ಪತ್ತೈದನೇ ಕಂತಿನ ಹಣನೇ ಜಮೆ ಮಾಡ್ತಾರಾ ಅಥವಾ ಏನು ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳು ಪೆಂಡಿಂಗ್ ಹಣ ಏನು ನಾಲ್ಕು ಸಾವಿರ ರೂಪಾಯಿ ಇದೆ ಅದನ್ನು ಫಸ್ಟ್ ಜಮೆ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ. ಸೊ ಮತ್ತೆ ನೀವು ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ನೀವು ಕಮೆಂಟ್ ಮಾಡಬೇಡಿ. ಜಸ್ಟ್ ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ, ಅಫಿಷಿಯಲ್ ಆಗಿ ಬಂದಿಲ್ಲ, ಜಸ್ಟ್ ಒಂದು ಬಂದ ಮಾಹಿತಿ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆಯಾ, ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂತಾ ಬಂದಿಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು, ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡ್ತಿರಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಹಣ ಕಟ್ಟಾಗಲ್ಲ, ಇದು ಫ್ರೀ ಆಗಿರುತ್ತೆ. ಹಾಗೆ ನೀವು ಸಪೋರ್ಟ್ ಮಾಡೋದ್ರಿಂದ, ನೀವು ಲೈಕ್ ಮಾಡೋದ್ರಿಂದ, ಸ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗಿನ್ನೂ ಕೂಡ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಇನ್ನು ಇವತ್ತಿನ ವಿಡಿಯೋ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.